ಕೆಟ್ಟರೆ ಕೆಡಲವ್ವ ಮನೆ ಕೆಲಸ ಉತ್ತಮ, ಹಗ್ಗ ಇರಲವ್ವ ಮನೆ ತುಂಬ. ಕೆಟ್ಟರೆ ಕೆಡಲವ್ವ ಮನೆ ಕೆಲಸ ಉತ್ತಮ, ಹಗ್ಗ ಇರಲವ್ವ ಮನೆ ತುಂಬ. ಆಡಿ ಬಾನನ ಕಂದ ಅಂಗಾಲ ತೊಳೆದೇನ. ಚೋಟು ತಲೆ ತುಂಬ ಮಾರುತ ಹಾಸಿಗೆ ಮಾಣಿಕ್ಯದಂತ ಮಗ ಮುಂದ. ಚೋಟು ತಲೆ ತುಂಬ ಮಾರುತ ಹಾಸಿಗೆ ಮಾಣಿಕ್ಯದಂತ ಮಗ ಮುಂದ. ಮಾಣಿಕ್ಯದಂತ ಮಗ ಮುಂದ ಮಲಗಿರಲಿ ಮಾರಾಯರ ಗೊಡವೆ ನನಗೇನ. ಮಾಣಿಕ್ಯದಂತ ಮಗ ಮುಂದ ಮಲಗಿರಲಿ ಮಾರಾಯರ ಗೊಡವೆ ನನಗೇನ. ಆಡಿ ಬಾನನ ಕಂದ ಅಂಗಾಲ ತೊಳೆದೇನ. ಸರ್ಕಾರ ಎನ್ನುವುದು ತರಕಾರ ನನಗಿಲ್ಲ, ಸರ್ಕಾರದಾಗ ಸರೆಪಾಲು. ಸರ್ಕಾರ ಎನ್ನುವುದು ತರಕಾರ ನನಗಿಲ್ಲ, ಸರ್ಕಾರದಾಗ ಸರೆಪಾಲು. ಸರ್ಕಾರದಾಗ ಸರೆಪಾಲು ತರುವಂತ ಸರದಾರನು ಮನ್ಯಾಗ. ಸರ್ಕಾರದಾಗ ಸರೆಪಾಲು ತರುವಂತ ಸರದಾರನು ಮನಿಯಾಗ. ಆಡಿ ಬಾನನ ಕಂದ ಅಂಗಾಲ ತೊಳೆದೇನ. ಜನಕಾರಾಯನ ಮಗಳು ಒನಕೆ ತೊಟ್ಟಿಲ ಕಟ್ಟಿ ಲವಕುಶರ ನಿಟ್ಟು ತೂಗ್ಯಾಳ. ಜನಕಾರಾಯನ ಮಗಳು ಒನಕೆ ತೊಟ್ಟಿಲ ಕಟ್ಟಿ ಲವಕುಶರ ನಿಟ್ಟು ತೂಗ್ಯಾಳ. ಲವಕುಶರ ನಿಟ್ಟು ತೂಗ್ಯಾಳ ಸೀತಮ್ಮ ನಗು ನಗುತ ವನವಾಸ ಕಳೆದಾಳ. ಲವಕುಶರ ನಿಟ್ಟು ತೂಗ್ಯಾಳ ಸೀತಮ್ಮ ನಗು ವನವಾಸ ಕಳೆದಾಳ. ಆಡಿ ಬಾನನ ಕಂದ ಅಂಗಾಲ ತೊಳೆದೇನ, ಆಡಿ ಬಾನನ ಕಂದ ಅಂಗಾಲ ತೊಳೆದೇನ, ತೆಂಗಿನ ಕಾಯಿ ತಿಳಿನೀರ, ತೆಂಗಿನ ಕಾಯಿ ತಿಳಿನೀರ ತೊಕ್ಕೊಂಡು ಬಂಗಾರದ ಮುಖವ ತೊಳೆದೇನ, ತೆಂಗಿನ ಕಾಯಿ ತಿಳಿನೀರ ತೊಕ್ಕೊಂಡು ಬಂಗಾರದ ಮುಖವ ತೊಳೆದೇನ, ಬಂಗಾರದ ಮುಖವ ತೊಳೆದೇನ, ಬಂಗಾರದ ಮುಖವ ತೊಳೆದೇನ.
ಹಿಂಗ ಮಕ್ಕಳು ಎಲ್ಲ ಮಕ್ಕಳುಗಳನ್ನ ಹೆಂಗ ಬೆಳಿತಾವಲ್ಲ, ಇವತ್ತು ನಮ್ಮ ಮಕ್ಕಳು ಕೂಡ ಹೊಟ್ಟೆ ಹೇಳ್ಕೊತ ನಡೀತಾವೆ, ಮೊಳಕ ಅಂಬಾಗಲ ಊರು ನಡೀತಾವೆ, ಗ್ವಾಡಿ ಹಿಡ್ಕೊಂಡ ಎದ್ದು ನಿಂದಿರ್ತಾವ, ಬೀಳ್ತಾವ. ಎಲ್ಲ ಮಕ್ಕಳ ಚೆನ್ನಾಗಿ ನಮ್ಮ ಮಲ್ಲಮ್ಮನು ಕೂಡ ಇದನ್ನ ಎಲ್ಲ ಮಾಡ್ತಾ ಮಾಡ್ತಾ ಆಡ್ತಾ ಆಡ್ತಾ ಏನ್ರಿ ವರ್ಷ, 2 ವರ್ಷ, 4 ವರ್ಷ ಮಗು ದಿನದಿಂದ ದಿನಕ್ಕೆ ಅಂದ ಹುಣ್ಣಿಮೆ ಚಂದ್ರನಂಗ ಮಲ್ಲಮ್ಮಿಂದ ಬೆಳೀತಾ ಬೆಳೀತಾ ಇರ್ತಿದ್ಲು. ಆದ್ರೆ ನಮ್ಮ ಮಕ್ಕಳು ಬೆಳೆದಂಗೆ ಬೆಳೆಯೋದಲ್ಲ, ಅಲ್ಲಿ ವಿಚಿತ್ರವಾಗಿ ಅದು ಹೆಂಗೆ ಬೆಳಿಲಿಕ್ಕೆ ಅಂತ ತಗೊಂಡು ಕೇಳಿದ್ರ ತಾಯಿ ಸಂಸ್ಕಾರದೊಳಗೆ ಮಲ್ಲಮ್ಮ ಬೆಳಿಲಿಕ್ಕೆ. ಯಾಕೆ ಮಲ್ಲಮ್ಮ ತಾಯಿ ಸಂಸ್ಕಾರದೊಳಗೆ ಬೆಳಿಲಿಕ್ಕೆ ಅಂತ ತಗೊಂಡು ಕೇಳಿದ್ರೆ, ಯಾವ ಇದು ಬರೀ ರೆಡ್ಡಿ ಮನಿತನ ಹತ್ತುಕೊಂಡಂದ್ರ ಎಲ್ಲಿ ನಮ್ಮ ವೀರಶೈವ ಲಿಂಗಾಯತ ಮನಿತನ, ಅವರೆಲ್ಲ ಲಿಂಗ ಪೂಜೆ ಅಂತಕ್ಕಂಥ ಚಾತು ತಪ್ಪದನೆ ನಿತ್ಯ ನಿತ್ಯ ತ್ರಿಕಾಲ ಲಿಂಗಾರ್ಚನೆ ಮಾಡ್ತಕ್ಕಂಥ ಮನೆತನ. ಅಂತ ಯಾವ ಮಲ್ಲಮ್ಮಳಿಗೆ ಯಾವ ಸಂಸ್ಕಾರ ಕೊಡಕತ್ತೀರ ಅಂತಕೊಂಡು ಕೇಳಿದ್ರೆ ಲಿಂಗ ಪೂಜೆ ಮಾಡ್ಕೊಳ್ತಕ್ಕಂಥ ಸಂಸ್ಕಾರ ಕೊಡಕತ್ತೀರ. ಒಂದು ಕಡೆಗೆ ನಮ್ಮ ಮಗಳನ್ನ ಕೈ ಹಿಡ್ಕೊಂಡ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋದು. ತಾನು ಒಬ್ಬಳೇ ಹೋಗ್ತಿದ್ದಿಲ್ಲ, ಪಾಪ ಮಗುವಾಗಿರ್ತಕ್ಕಂಥ ಮಲ್ಲಮ್ಮಳನ್ನು ಕೂಡ ಆ ಎಡ್ರಿ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋದು, ಕರ್ಕೊಂಡು ಬರೋದು, ನಿತ್ಯ ನಿತ್ಯ ಮನ್ಯಾಗ ಲಿಂಗ ಪೂಜೆ ಮಾಡ್ಕೊಳ್ಳೋದು, ವಿಭೂತಿ ಹೆಂಗೆ ಹಚ್ಕೊಳ್ಳೋದು, ಎಡ್ರಿ ಲಿಂಗ ಹೆಂಗೆ ಪೂಜೆ ಮಾಡೋದು ಅಂತ ಅನ್ನೋದನ್ನ ತಾಯಿ ನಿತ್ಯ ನಿತ್ಯದ ಮಲ್ಲಮ್ಮಳಿಗೆ. ಅವತ್ತಿನ ದಿನಮಾನದಾಗ ಏನು ಪ್ರೈಮರಿ ಸ್ಕೂಲ್ ಇಲ್ಲ, ಏನು LKG UKG ಇಲ್ಲ. ಅವಾಗೆಲ್ಲ ಏನ್ ಕೊಡ್ಬೇಕಾದ್ರೂ ಕೂಡ ಸಂಸ್ಕಾರವನ್ನ ತಂದೆ ತಾಯಿನೇ ಕೊಡಬೇಕು, ಬಿಟ್ಟ ಯಾರೆಂದ್ರೆ ಧರ್ಮ ಗುರುಗಳೆಂದು ಕೊಡಬೇಕು ಸಂಸ್ಕಾರಗಳನ್ನ. ಅವತ್ತಿನ ದಿನಮಾನದಾಗ ಏನ್ರಿ ಗುರುಕುಲಗಳನ್ನು ತಗೊಂಡಿದ್ದು ಬಹಳ ದಿವಸ ಅಲ್ಲ, ಇದೇ ಒಂದು 100 ವರ್ಷಗಳಿಂದ ಇವತ್ತಿನ ತನಕ ಕೂಡ ಗುರುಕುಲಗಳಿಂದ ಅದಾವೆ. ಏನ್ರಿ ಗುರುಕುಲಗಳಿಂದ ನಿಮ್ಮ ಭವಿಷ್ಯ ನಿಮ್ಗೆ ಎಲ್ಲರಿಗೂ ಗೊತ್ತಿರಬೇಕು. ಜಗತ್ತಿನೊಳಗಿಂದ ಬಹಳ ಜನ ಸ್ವಾಮಿಗಳು ಬಹಳ ಬಹಳ ಫ್ಯಾಕ್ಟ್ರಿಗಳು ತೆಗೆದ್ರು. ಏನ್ರಿ ಶುಗರ್ ಫ್ಯಾಕ್ಟ್ರಿ ತೆಗೆದವ್ರು ಬಹಳ ಮಂದಿ ಅದಾರ, ಇನ್ನಿತರ ಕೆಲಸಗಳು ಮಾಡಿದವ್ರು ಬೇರೆ ಮಂದಿ ಅದಾರ. ಆದ್ರೆ ಹಾನಗಲ್ಲ ಕುಮಾರ ಸೇವೆಗಳು ತಗೊಂಡು ಈಗ ತನ ನಮ್ಮ ಶಾಂತವಣ್ಣವ್ರು ನೆನೆಸಿದ್ರು ಅವ್ರನ್ನ. ಏನ್ರಿ ಅವ್ರು ಎಂತ ದೊಡ್ಡ ಕೆಲಸ ಮಾಡಿ ಹೋದ್ರು ತಗೊಂಡು ಕೇಳಿದ್ರೆ, ಏನ್ರಿ ಬಹುಶಃ ಇಡೀ ವಿಶ್ವದೊಳಗಿನ ಯಾವ ಸ್ವಾಮಿಗಳು ಮಾಡದೇ ಇರ್ತಕ್ಕಂಥ ಕಾರ್ಯವನ್ನ ಮಾಡಿ ಹೋಗಿರ್ತಕ್ಕಂಥವ್ರು ಯಾರು ಹೊತ್ತುಕೊಂಡು ಕೇಳಿದ್ರ ಹಾನಗಲ್ಲ ಕುಮಾರ ಶಿವಗಳು ಹತ್ತುಕೊಂಡ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ 100 ವರ್ಷಗಳ ಹಿಂದೆ ನಮ್ಗೆ ಯಾರು ಕೂಡ ಕೇಳ್ತಿದ್ದಿಲ್ಲ.
ಏನ್ರಿ ನಮ್ಮ ವೀರಶೈವರಿಗೆ ಯಾರು ಕೇಳ್ತಿದ್ದಿಲ್ಲ, ಲಿಂಗಾಯತರಿಗೆ ಯಾರು ಕೇಳ್ತಿದ್ದಿಲ್ಲ. ಏನ್ರಿ ಎಲ್ಲವೂ ಕೂಡ ಬೇರೆದವರಿಂದ ಪ್ರಭಾವದೊಳಗ ನಾವೆಲ್ಲ ಏನು ಯಾರು ಕಿಮ್ಮತ್ತು ಮಾಡ್ತಿದ್ದಿಲ್ಲ, ನಮಗೆ ಏನು ಕೂಡ ಕಿಮ್ಮತ್ತು ಇದ್ದಿದ್ದಿಲ್ಲ. ಯಾವ ನಮ್ಮ ವೀರಶೈವ ಲಿಂಗಾಯತ, ಯಾವ ಲಿಂಗಾಯತ ಧರ್ಮಕ್ಕೆ ಈ ಜಗತ್ತಿನೊಳಗಿನ ಬೆಲೆ ತಂದಿರತಕ್ಕಂಥ ಕೀರ್ತಿ ಅದು ಹಾನಗಲ್ಲ ಕುಮಾರ ಶಿವಗಳು ಸೇರ್ತಕ್ಕಂಥದನ್ನ ನಾವ್ ಯಾರು ಕೂಡ ಮರಿಬಾರದು. ಯಾಕೆ ತಗೊಂಡದ ಕೇಳಿದ್ರೆ ಏನ್ರಿ ಲಿಂಗದ ಕ್ರಾಂತಿ ಮಾಡಿರ್ತಕ್ಕಂಥವ್ರು ಹಾನಗಲ್ಲ ಕುಮಾರ ಶಿವಗಳು, ವಿಭೂತಿ ಕ್ರಾಂತಿ ಮಾಡಿರ್ತಕ್ಕಂಥವ್ರು ಹಾನಗಲ್ಲ ಕುಮಾರ ಶಿವಗಳು. ಬರೇ ವಿಭೂತಿ ಲಿಂಗ ಒಂದೇ ಅಂತಲ್ಲ ಏನ್ರಿ, ಆ ಲಿಂಗಗಳನ್ನ ಕೊಡ್ತಕ್ಕಂಥ ಸಾಮರ್ಥ್ಯ ಒಬ್ಬ ಯೋಗ್ಯನಾಗಿರ್ತಕ್ಕಂಥ, ಒಬ್ಬ ತಪಸ್ವಿ ಆಗಿರ್ತಕ್ಕಂಥ ಈ ನಾಡಿನ ಮಠಗಳಿಗೆಲ್ಲ ಯೋಗ್ಯರಾಗಿರ್ತಕ್ಕಂಥ ಸ್ವಾಮಿಗಳನ್ನ ಕೊಡ್ಬೇಕಂತ ತಿಳ್ಕೊಂಡ್ರೆ ಸ್ವಾಮಿಗಳನ್ನೇ ತಯಾರು ಮಾಡಿರ್ತಕ್ಕಂಥ ಫ್ಯಾಕ್ಟ್ರಿ ತಯಾರು ಮಾಡೋದು. ಏನ್ರಿ ಶಿವಯೋಗ ಮಂದಿರ ಅಂತಕ್ಕಂಥದ್ದು ಸ್ವಾಮಿಗಳನ್ನ ತಯಾರು ಮಾಡೋದು. ಏನ್ರಿ ಎಲ್ಲೋ ಭಿಕ್ಷೆ ಬೇಡಬೇಕಾಗಿರ್ತಕ್ಕಂಥ ಜಂಗಮ ಮಕ್ಕಳನ್ನ, ಏನ್ರಿ ಯಾರು ಮಠಾಧೀಶರಾಗ್ತಕ್ಕಂಥ ಮಕ್ಕಳನ್ನ ಅವ್ರನ್ನೆಲ್ಲ ಏನ್ರಿ ತಂದು ಇವತ್ತು ನಾವು ಒಂದು ಹೆಮ್ಮೆ ಪಡಬೇಕು. ಯಾವುದನ್ನ ತಗೊಂಡದೆ ಕೇಳಿದ್ರೆ ಅಂತ ತಪಸ್ವಿ ಆಗಿರ್ತಕ್ಕಂಥ ಹಾನಗಲ ಕುಮಾರ ಶಿವಗಳ ತೊಡಿ ಮೇಲೆ ಆಡಿ ಬೆಳೆದಿರ್ತಕ್ಕಂಥವ್ರು ಯಾರು ಹೊತ್ತುಕೊಂಡು ಕೇಳಿದ್ರೆ ಇದೇ ನಿಮ್ಮ ಸಿಂದಗಿ ಹಿರೇಮಠದ ಮೊದಲಿನ ಪೂಜ್ಯರಾಗಿರ್ತಕ್ಕಂಥ ಷಡಸ್ಥಲ ಬ್ರಹ್ಮಿ ಶಾಂತವೀರ ಶಿವಾಚಾರ್ಯರು ಹಾನಗಲ ಕುಮಾರ ಶಿವಗಳು ತೊಡಿ ಮೇಲೆ ಆಡಿರ್ತಕ್ಕಂಥವ್ರು. ಏನ್ರಿ ನನಗೆ ಹೆಸರನ್ನ ಇಟ್ಟಿದ್ದು ಯಾರು ಗೊತ್ತಂದ್ರ ಇದೇ ಸಿಂದಗಿ ಶಾಂತವೀರ ಪಟ್ಟದೇವ್ರೆ, ನಮ್ಮ ಮನೆ ಗುರುಗಳು ಇದ್ರಿ. ನನಗೆ ಮೊದಲು ಷಣ್ಮುಖ ಎತ್ತಕೊಂಡು ಹೆಸರಿಟ್ಟಿದ್ರು. ಗುರುಗಳು ಮನೆಗೆ ಅಂದ್ರೆ ಭಿನ್ನಕ್ಕೆ ಬಂದಿದ್ರು. ಭಿನ್ನಕ್ಕೆ ಬಂದಾಗ ನಮ್ಮ ತಂದೆಯ ಹೆಸರ ಗಿರಿಮಲೈ ಶಾಸ್ತ್ರಿಗಳು ಎತ್ತುಕೊಂಡು ಅವರು ಬಹಳ ದೊಡ್ಡ ಪಂಡಿತರು. ಅಲ್ಲಪ್ಪ ಗಿರಿಮಲಯ, ಮತ್ತೆ ನನ್ನ ಹೆಸರೇ ಉಳಿಯಲ್ಲ ನಿನ್ನ ಮನ್ಯಾಗ, ನಿನ್ನ ಮಕ್ಕಳಿಗೆಲ್ಲ ಬೇರೆ ಬೇರೆ ಹೆಸರು ಇಟ್ಟು ಬಿಟ್ಟಿದ್ದೆ, ನನ್ನ ಹೆಸರು ಉಳಿಬೇಕಿಲ್ಲ ನಿನ್ನ ಮನ್ಯಾಗ ಹತ್ತಿಕೊಂಡಾಗ ಆಯ್ತ್ರಿಯಪ್ಪ ಮತ್ತೊಮ್ಮೆ ತೊಟ್ಟದಾಗ ಹಾಕೊಂಡು ಹತ್ತಿಕೊಂಡು ನಾನು ಎರಡನೇ ಸರಿ ತೊಟ್ಟದಾಗ ಹಾಕಿ ಶಾಂತಿವರ ಹತ್ತಿಕೊಂಡು ಇಟ್ಟಿದ್ದ ಅವರೇ ಸಿಂದಗಿ ಶಾಂತಿವರ ಪಟ್ಟದೇವ್ರು. ನಾವೆಲ್ಲ ಸಣ್ಣ ಮಕ್ಕಳಿದ್ದ ಏನ್ರಿ ಅಂತ ದೊಡ್ಡ ತಪಸ್ವಿಗಳನ್ನ ಬಹುಶಃ ಇತಿಹಾಸದೊಳಗೆ ನೀವು ಕೇಳಿರ್ಬೇಕಾರ ಏನ್ರಿ ಸಿಂದಗಿ ಶಾಂತಿ ಪಟ್ಟಿದ್ದೇವರನ್ನ ಹಾಕ್ತಕ್ಕಂಥ ಅವರು ಏನ್ರಿ ಉಸಿರು ಇರುವರೆಗೂ ಕೂಡ ಯೋಗಾಸನ ಅಂತಕ್ಕಂಥ ಬಿಟ್ಟಿಲ್ಲ. ಮುಪ್ಪಿನ ಕಾಲದೊಳಗೆ ಕಂದು ಪೀಡಾಸನ ಅಂತಂದ್ರೆ ಬಹಳ ಕಷ್ಟದ ಆ ಏನ್ರಿ ಯೋಗಾಸನ ಅದು. ಅಂದ್ರೆ ನಾವು ಹಾಕ್ತಿದ್ದೀವಿ. ಏನ್ರಿ ಯೋಗಾಸನ ಅಂದ್ರೆ ಎರಡು ಕಾಲಗಳಿಂದ ತೋಣದಂಗೆ ಎದೆಗೆ ನಮಸ್ಕಾರ ಮಾಡ್ಕೊಂಡಂಗ.
ಸರ್ ಮಾಡತ್ತೀನಿ 5,000
ಏನ್ರಿ ಯೋಗದೊಳಗಿಂದ ಅವತ್ತಿನ ದಿನಮಾನದೊಳಗಿಂದ ಸಪ್ತಂಶಗಳು ಏನ್ರಿ ಸಪ್ತ ಸಾಧಕರ ಹಾನಗಲ್ ಕುಮಾರ ಶಿವಗಳು ಶಿವಯೋಗ ಮಂದಿರದ ಸ್ಥಾಪನೆ ಮಾಡಿದ ಬಳಿಕ ಕಲ್ಲು ಕಟ್ಟಿ ಮುಳ್ಳಿನೊಳಗ ಅವತ್ತಿನ ದಿನಮಾನದೊಳಗಿಂದ 7 ಜನ ಸಪ್ತ ಸಾಧಕರಂತಕ್ಕಂಥವ್ರು ಇದ್ರು.
ಸಂಬಂಧ ನಂಬರ್ ಮನಿ ನೋಡ ನನ್ನ ತಿಳ್ಕೊಂಡು
ಆ 7 ಜನ ಸಾಧಕರೊಳಗೆ ನಮ್ಮ ಸಿಂದಗಿಯ ಶಾಂತೂರಿ ಶಿವಾಚಾರ್ಯರು ಕೂಡ ಒಬ್ರು ಅಂತ ಕಾಡಿನೊಳಗಿಂದ ಕಲ್ತು ಬಂದಿರತಕ್ಕಂಥವ್ರು ಹಾನಗಲ್ ಕುಮಾರ ಶಿವಗಳು ಅಂತಂದ್ರೆ ಶಾಂತೂರಿ ಶಿವಾಚಾರ್ಯ ಏನ್ರಿ ಪಂಚಪ್ರಾಣ ಅಲ್ಲಿ ಕಲ್ತಿರ್ತಕ್ಕಂಥ ಪೂಜೆ, ಅಲ್ಲಿ ಕಲ್ತಿರ್ತಕ್ಕಂಥ ಯೋಗಾಸನ, ಅಲ್ಲಿ ಕಲ್ತಿರ್ತಕ್ಕಂಥ ಜ್ಞಾನ ಅಂದ್ರೆ ಒಂದು ಪರಿಪೂರ್ಣನಾಗಿರ್ತಕ್ಕಂಥ ಸ್ವಾಮಿಗಳನ್ನು ತಯಾರು ಮಾಡತಕ್ಕಂಥ ಗುರುಕುಲವನ್ನೇ ಹಾನಗಲ್ ಕುಮಾರ ಶಿವಗಳನ್ನು ತಯಾರು ಮಾಡೋದು.
5,000. ಒಂದು ಸಣ್ಣ ಯಾರೇ ನನ್ನ ಬಗ್ಗೆ ಈ ಸಲುವಾಗ ನಾಡ್ಯಾರ ಹೆಂಗೆ ಮಾಡತ್ತೀವಿ ಯಾವ ಮಾತಾಡ್ತಾರೆ ಸೋಷಲ್ ಬಗ್ಗೆ ಮಾತಾಡ್ಕೊಡ್ಬೇಡ್ರಿ. ನಿಮ್ಮ ಹೆಸರು ಬಾರ್ದು
ಅವಾಗೆಲ್ಲ ಇವು ಕಾಲೇಜ ಹೈಸ್ಕೂಲ್ಗಳು ಇದ್ದಿದ್ದಿಲ್ಲ ಏನ್ರಿ ಅವತ್ತು, ಅಲ್ಲ ಈಗ ಇದ್ದಿದ್ದಿಲ್ಲ ತಿಳ್ಕೊಂಡ್ರ ಅವತ್ತ 12ನೇ ಶತಮಾನದಾಗ ಇದ್ವೇನ್ರಿ?
ಬಂದಿ
ಅವಾಗ ಯಾವ ಕೂಡ ಇದ್ದಿದ್ದಿಲ್ಲ. ಒಂದು ತಂದೆ ತಾಯಿ ಸಂಸ್ಕಾರ ಕೊಡಬೇಕು, ಅದನ್ನು ಬಿಟ್ಟರದ ಎಲ್ಲಿ ಗುರುಕುಲಗಳ ಎತ್ತುಕೊಂಡಿದ್ದೀವಿ. ಒಬ್ಬ ಗುರುಗಳು ಅವ್ರ ಮನೆಗೆ ನಾಲ್ಕು ಮಕ್ಕಳನ್ನ ಇಟ್ಕೊಂಡು ಕಲಿಸ್ತಕ್ಕಂಥ ಪದ್ಧತಿ ಇತ್ತವ. ಎಲ್ಲೋ ಗಿಡದ ಕೆಳಗೋ, ಎಲ್ಲೋ ಗುಡಿಸಲ ಹಾಕೊಂಡು ಅಡವ್ಯಾಗೋ ಹೀಗೆಲ್ಲ ಕಲಿಸ್ತಕ್ಕಂಥ ಪದ್ಧತಿ ಇತ್ತವ. ಯಾವಾಗಿನ ಮಲ್ಲಮ್ಮ ತಂದೆ ತಾಯಿ ಸಂಸ್ಕಾರದೊಳಗೆ ಬೆಳಿಲಿಕ್ಕತ್ತಾಳೆ ಏನ್ರಿ? 6-7 ವರ್ಷದ ಮಗಳಾದ್ರೂ ಕೂಡ ಮಲ್ಲಮ್ಮಳಿಗಂದ ಇನ್ನೊಂದು ಮಕ್ಕಳ ಜೊತೆಯೊಳಗ ಬೇರೆ ಆಟ ಪಾಠಗಳನ್ನ ಮಲ್ಲಮ್ಮಳಿಗಂದ ಗೊತ್ತಿಲ್ಲ. ಅವಳು ಏನ್ ಆಟ ಆದ್ರೂ ಕೂಡ ಲಿಂಗದ ಜೊತೆಯೊಳಗಿನ ಆಟ, ಲಿಂಗದ ಜೊತೆಯೊಳಗಿನ ಪಾಠ, ಲಿಂಗ ಅಂತಕ್ಕಂಥ ಬಿಟ್ರ ಬಾಯಿ ಒಳಗ ಮಲ್ಲಯ್ಯ ಅನ್ನೋದನ್ನ ಬಿಟ್ರ ಬೇರೆ ಯಾವ ಶಬ್ದನ ಕೂಡ ಗೊತ್ತಿದ್ದಿಲ್ಲ ಮಲ್ಲಮ್ಮ. ಯಾಕ? ತಾಯಿ ಕಲಿಸಿದ್ದೇನೆ ಅದನ್ನೇ. ತಾಯಿ ನೋಡ್ರಿ, ನಾವೆಲ್ಲ ತಾಯಿನ ಹೇಳಕತ್ತೀನಿ, ನಿಮ್ಮ ತಂದೆ ತಾಯಿ ಸಂಸ್ಕಾರ, ನೀವು ಸಂಸ್ಕಾರವಂತರಿದ್ದನ್ನೇ ಆ ಮಕ್ಕಳು ಚೆನ್ನಾಗಿ ಬೆಳಿತಾವ್ರೆ. ಅದಿನ್ನ ತೊಟ್ಟಲ್ದಾಗ ಆಡ್ತಿರ್ತದ ಕೂಸ, ತೊಟ್ಟಲ್ದಾಗ ಆಡಿರ್ತದ, ಬಾಣಿತನ ಆಗಿರ್ತದ. ಅವ್ ಮುತ್ಯಮ್ಮ ಹೆಣ್ಣು ಹುಟ್ಟಿತ್ತ ತಿಳ್ಕೊರಿ, ಮುತ್ಯ ಬಂದ ತಿಳ್ಕೊರಿ. ಏನ್ರಿ ಮುತ್ಯ ಬಂದಾನ, ಅಲ್ಲೆಲ್ಲ ಕಳ್ಳಿ ಗಂಡ ಬಂದಾನ ಅಂದ್ರೆ ಎಷ್ಟು ನಗತಾಳ ನೋಡ್ತಾರ. ಅದಕ್ಕೆ ಆಡಸ್ ಅವು ಆಡ್ತಿ ತೊಟ್ಟಲ್ದಾಗ. ಯಾಕ್ರೆ ಆಡಿಸ್ತಾವಿಲ್ಲ ಅಂತೀರಿಲ್ರಿ? ಹೆಣ್ಣು ಹುಟ್ಟಿತ್ತು ಮುತ್ಯ ಬಂದಿನ ತಿಳ್ಕೊಂಡಂದ್ರ ನಿನಗೆ ಗಂಡ ಬಂದನ ಎಷ್ಟು ನಗಲಕತ್ತಾಳ ನೋಡು. ಅದು ಗಂಡ ಅಂದ್ರೆ ಏನು, ಅದಕ್ಕೆ ಅಂತ ಏನು ಹೆಂಡತಿ ಅಂದ್ರೆ ಏನು, ಏನು ಗೊತ್ತು? ಬೇಡ ಗಂಡು ಹುಟ್ಟಿತ್ತು ಅವ್ರ ಆಯಿ ಬಂದಿಲ್ಲ ತಿಳ್ಕೊ, ನಿನ್ನ ಹೆಂಡತಿ ಬಂದಾಳ ನೋಡು, ಹೆಂಡತಿ ನೋಡಿ ಎಷ್ಟು ನಗತಾರ, ಹೆಂಡತಿ ಬಾಯಾಗ ಹಲ್ಲೆ ಇಲ್ಲ. ಅದು ಆ ಮುತ್ಯ ಸಂಸ್ಕಾರ ರೀ. ಹೇಳ್ತಾರಲ್ಲ, ಸುಮ್ಮನೆ ಲೋಕರುಡಿ ಮಾತು ಹೇಳ್ತಾರೆ, 3 ವರ್ಷದ ಬುದ್ಧಿ 100 ವರ್ಷ ತನಕ ಇರ್ತದ ತಗೊಂಡಂತಾರಲ್ಲ. ನಾವು ತಂದೆ ತಾಯಿ ಏನು ಸಂಸ್ಕಾರ ಕೊಡ್ತೀವಿ ಅದನ್ನೇ ಮಕ್ಕಳನ್ನ ಮುಂದೆ ಬರ್ಸ್ಕೊಂಡು ಹೋಗ್ತಾರೆ. ನಾವು ಸಣ್ಣ ಮಕ್ಕಳಿದ್ದ ಮಾಮ ಬಂದ ನೋಡಿ ಒದಿ, ಅವಾಗ ಚೆನ್ನಾಗಿಂದ ಭಗವಂತನ ಧ್ಯಾನ. ಇವತ್ತು ನೋಡ್ರಿ ನೀವು, ಇವತ್ತು ಲಕ್ಷ್ಮೀ ಪ್ರವಚನ ನಡೆದ ಮಕ್ಕಳನ್ನ ಕರ್ಕೊಂಡು ಬಂದು ಮಗ್ಗಲ ಕರ್ಕೊಂಡು ಕುಂದ್ರಿದ ಮುಖ ಯಾಕೆ ತೊಳಸಿ ಹಣೆ ಮೇಲೆ ವಿಭೂತಿ ವಿಭೂತಿ ಹಚ್ಚಿ ಏನ್ರಿ ನಮ್ಮ ಮಗ್ಲನ್ನ ಕರ್ಕೊಂಡು ಕೂತು ಗಪ್ ಕೂತ್ಕೊಂಡು ಪುರಾಣ ಕೇಳತ್ ತಗೊಂಡ್ರ ಅವು ಜೀವನ ಪರ್ಯಂತವಾಗಿ ಪುರಾಣ ಮರೆಯಲ್ಲ. ಅವರು ಎಲ್ಲ ಗೆಟ್ಟೆ ದೊಡ್ಡ ಆಫೀಸರ್ ಆಗಲಕ್ಕ ಪುರಾಣ ಕೇಳ್ತಾರ. ಲಕ್ಷ್ಮೀ ಗುಡಿಗೆ ಬರ್ತಾರ. ಅವ ಎಲ್ಲೇ ನೌಕರಿ ಮಾಡ್ಕೋತ ಎಲ್ಲಕ್ಕೆ ಹೋಗಲ್ಲ, ಕಡೆಗೆ ವರ್ಷಿಗೆ ಒಮ್ಮೆ ಆಗಲಕ್ಕ ಲಕ್ಷ್ಮಿ ಬಂದು ಏನ್ರಿ ನಮಸ್ಕಾರ ಮಾಡ್ತಾರೆ. ಯಾಕ? ಅದು ನೀವು ತಾಯಿ ತಂದೆ ಹಾಕಿ ಸಂಸ್ಕಾರ. ನಾವು ಇಂಥದನ್ನ ಸಂಸ್ಕಾರ ಮಾಡಬೇಕು. ಇಲ್ಲಿ ಮಲ್ಲಮ್ಮಳಿಗಿಂದ ಮಲ್ಲಯ್ಯ ಅನ್ನೋದನ್ನ ಬಿಟ್ಟರೆ ಬೇರೆದನ್ನ ಕಲಿಸಲಿಲ್ಲ. ಅವಳಿಗೆ ಅವ್ವ ಅನ್ನಕ್ ಬರ್ತಿತ್ತು, ಅಪ್ಪ ಅನ್ನಕ್ ಬರ್ತಿತ್ತಲ್ಲ. ಆದ್ರೆ ಮಾತ್ರ ತಾಯಿ ಮಲ್ಲಮ್ಮಳಿಗಿಂದ ಅವ್ವ ಅನ್ನೋದನ್ನ ಕಲಿಸಲಿಲ್ಲ, ಅಪ್ಪ ಅನ್ನೋದನ್ನ ಕಲಿಸಲಿಲ್ಲ. ಬರೀ ಅಂದ ಮಲ್ಲಯ್ಯ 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 ಅನ್ನೋದನ್ನ ಬಿಟ್ರ ಬೇರೆ ಯಾವುದು ಕೂಡ ಕಲಿಸಲಿಲ್ಲ. ಲಿಂಗ ಪೂಜೆದೊಳಗೆ ಆಟ, ಲಿಂಗ ಪೂಜೆದೊಳಗೆ ಪಾಠ. ತಾಯಿ ನೋಡ್ತಾ ನೋಡ್ತಾ ಮಲ್ಲಮ್ಮಿಂದ ಬೆಳಿಲಿಕ್ಕತ್ತಾಳ. ಓಣ್ಯಾಗ 4 ಮಂದಿ ಗೆಳತಿಯರ ಜೊತೆ ಆಟ ಆಡ್ಬೇಕಲ್ಲ, ಆಟ ಎದರ ಆಟ ಏನ್ರಿ? ನಮ್ಮ ನಿಮ್ಮ ಮಕ್ಕಳು ಆಡ್ತಿರ್ತಾವಲ್ಲ ಹಳ್ಳ್ಯಾಗ ನೋಡ್ರಿ ನೀವು, ಹಳ್ಳ್ಯಾಗ ಭಾಳ ಮಜಾ. ಒಂದು ಎತ್ತಿನ ಗಾಡಿ ನಿಂದಿಸ್ತಿರ್ತಾರ ತಿಳ್ಕೊರಿ, ಓಣ್ಯಾಗ ಯಾರು ಎತ್ತಿನ ಗಾಡಿ ನಿಂದಿಸ್ತಾನ, ಅದ್ರಾಗ ಒಂದು ಮನೆಯಿಂದ ಒಂದು ಕೌದಿ ತಂದು ಕಟ್ಟ ಕುತ್ತ, ನೀ ಗಂಡ ತಾನ ಹೆಣ್ತ ನೋಡ್ರಿ, ಈಟಿಟ್ಟೆ ಇರ್ತಾವ.
ನೀವು ಎಲ್ಲರ ಜಾತ್ರೆಗೆಲ್ಲ ಈ ಹುಡುಗಿಯರು ಕರ್ಕೊಂಡು ಹೋಗ್ರಿ, ಸಣ್ಣ ಮಕ್ಕಳಿಗೆ ಏನ್ರಿ ಹೆಣ್ಣಿತ್ತು ಅಂದ್ರೆ ಕರ್ಕೊಂಡು ಹೋಗ್ರಿ. ಅದು ಏನ್ ಖರೀದಿ ಮಾಡ್ತದೆ ಗೊತ್ತನ್ರಿ? ಅದೇ ಚಪಾತಿ ಲಾಟ್ಸೋದು ಮಣಿ ಏನ್ರಿ, ಬೆಲ್ಲುಣಿಗೆ, ಅದನ್ನ ಬಿಟ್ರಿ ಅಂದ್ರೆ ಗ್ಯಾಸ್ ಪ್ಲಾಸ್ಟಿಕ್ ಬರ್ತಾವಲ್ಲ ಆಟಿಕೆ ಸಾಮಾನ್ಯ, ಅವೇ ಖರೀದಿ ಮಾಡ್ತಾವ. ಇವು ಕರ್ಕೊಂಡು ಹೋಗ್ರಿ, ಇವು ಏನು ಖರೀದಿ ಮಾಡಲ್ಲ, ಅದೊಂದು ಬಾಲ ಬ್ಯಾಟ, ಇದ್ರ ಬಿಟ್ಟು ಏನು ಖರೀದಿ ಮಾಡ್ತಾರ್ರಿ? ಇವು ನಮ್ಮ ಮಕ್ಳು ಆಡ್ತಿರ್ತಾವ ನೋಡು, ಭಾಳ ಮಜಾ. ನೀವು ಮಾಡಂಗಿಲ್ಲ ಅವ್ರ ಸಂಸಾರ ಅಡ್ಡ ಚಂದ ಮಾಡ್ತಿರ್ತಾವ. ನೀ ಹೆಂಡ್ತತ್ತ, ನಾ ಗಂಡ ತತ್ತ, ನೀ ಗಂಡ ಆದ ಹೊಲಕ್ಕೆ ಹೋಗ್ಬೇಕತ್ತ, ನೀ ಹೆಂಡತಿ ಅದಕ್ಕೆ ಅಡಿಗೆ ಮಾಡ್ಬೇಕತ್ತ. ನಾವು ಮನ್ಯಾಗ ಏನ್ ಮಾಡಿರ್ತೀವಿ ಅದೇ ಕಲ್ತಿರ್ತಾವ. ನಿಮ್ಗೊಂದು ಮಾತು ಹೇಳ್ತೀನ, ಮನ್ಯಾಗ ಕೂಡ ಒಳ್ಳೇದು ನೀವು ಏನ್ರಿ ಒಳ್ಳೆ ಕೆಲಸನೇ ಮಾಡ್ಬೇಕು. ಮಕ್ಕಳು ನಾವು ಏನ್ ಮಾಡ್ತೀವಿ ಅದನ್ನ ನೋಡಿ ಕಲಿತಾವ. ಹೌದಲ್ರಿ? ಯಾವ ಒಬ್ಬ ಬಂದಿಂದಂತ, ಏ ನಿಮ್ಮ ಅಪ್ಪ ಎಲ್ಲನೋ, ನಮ್ಮ ಅಪ್ಪ ರೊಟ್ಟಿ ಮಾಡ್ಲಕತ್ತಾನ್ರಿ ಅತ್ತ, ನಿಮ್ಮವ್ವ ನಮ್ಮವ್ವ ದಾಡಿ ಮಾಡ್ಕೊಳಕತ್ತಾಳ್ರಿ ಅತ್ತ. ಅಂತವಿಲ್ಲ. ನಿಮ್ಮವ್ವ ಏನ್ ಮಾಡಕತ್ತಾರ? ನಮ್ಮವ್ವ ದಾಡಿ ಮಾಡ್ಕೊಳಕತ್ತಾರ, ನಿಮ್ಮಪ್ಪ ನಮ್ಮಪ್ಪ ರೊಟ್ಟಿ ಮಾಡಕತ್ತಾರ. ಹಿಂಗ್ಯಾಕಂತ ಹೋದ್ರೆ ನೀವು ಸುಳ್ಳಲ್ಲಿದು, ನೀವು ಮಾತಾಡೋ ಮಾತಿನ ಮೇಲೆ. ಈಗ ಗಂಡ ಎಲ್ಲರೂ ಹೊರಗೆ ನಡೆದಿರ್ತಾರೆ ತಿಳ್ಕೊರ್ ಮಾರ್ಕೆಟಿಗೆ, ನೀವೇನಂತೀರಿ? ಐ ನಮ್ಮೊಂದು ಚಲೋ ಸೀರೆ ತಂಬ ಯವ್ವ ಅಂತೀರಿ, ಅಂತಿರ್ಲ ಗಂಡಿಗೆ ಯವ್ವ ಅಂತೀರಿ ನೀವು. ನೀವು ಬೇಕಾದ್ರೆ ಪರೀಕ್ಷೆ ಮಾಡಿ, ನಾವು ಎಲ್ಲರೂ ಊರು ನೀವು ಜಲ್ದಿ ಬರವ, ನನಗೊಂದು ಸೀರೆ ತೊಗೊಂಬರವ. ಅವ ಏನಂತ ಬರ್ತೀನಿ ತೋರಪ್ಪ, ಬರ್ತೀನಿ ತೋರಪ್ಪ ಅಂತಾರ. ಅಪ್ಪಗ ಅವ್ವ ಅಂತಾರ, ಅವ್ಗೆ ಅಪ್ಪ ಅಂತಾರ. ಯಾಕ್ರಿ ಕರೆ ಹೇಳ್ರಿ, ನಿಮ್ಮ ಮಾತಾಡ್ತಿರಲ್ಲ ನೀವು, ಅಯ್ಯ ನೀವು ಜಲ್ದಿ ಬರವ, ಏನ್ರಿ ನಾವು ಸೀರೆ ತರಿವ, ನನಗೇನು ಚಿಲ್ಲಕ್ ತೊಂಬರವ, ಯಾಕೆ ನಿರಾರ ಹಿಂಗ ಅಂದಕ್ಕೆ ತರ್ತೀನಿ ತೋರಪ್ಪ, ಬರ್ತೀನಿ ತೋರಪ್ಪ. ಅದು ಓ ಅಪ್ಪ ಓ ಅಪ್ಪ ಅನ್ನೋದ್ರಿಗೆ ಅದು ಅವಾಗ ಅಪ್ಪ ತಿಳ್ಕೊಂಡ್ಬಿಡ್ತಾರೆ. ಹೌದಾ ಇಲ್ಲ? ಇಂಥವೆಲ್ಲ ಕಲ್ಸುದಲ್ಲ. ಏನ್ರಿ ಮಾವು ಬಂದನ ಬದಿ, ಮುತ್ತೆ ಬಂದನ ಮ್ಯಾಲ ಕುಂದ್ರು, ಇವು ಕಲ್ಸುದಲ್ಲ. ಅದನ್ನ ನೋಡಿದ್ರೆ ನೀವು ಹೆಂಗೆ ಸಂಸಾರ ಮಾಡ್ತೀರಿ ಅದನ್ನೇ ಮಾಡ್ಲಾಕತ್ತಾವು. ಅದು ಗಂಡ ಆಗಿದೆ, ಅದು ಹೊಲಕ್ಕೆ ಹೋಗ್ಬೇಕು, ಹೆಣ್ಣು ತೆಗೆದು ಮನ್ಯಾಗ ಅಡಿಗೆ ಮಾಡ್ಬೇಕು. ನೋಡೋರು ಎಷ್ಟು ಕಾಳಜಿ ಮಾಡ್ತಾವ. ಅದು ಗಂಡ ಆದವ ಏನ್ ಮಾಡ್ತಾನ, ಆ ಜೋಳದ ದಂಡ ತರ್ತದ ಹುಡುಗ ತಂದೆ ಅದು ಮ್ಯಾಲಿನ ಸೊಪ್ಪಿ ಸೋದು ಬಿಳಿ ಅದು ಪೆಂಡ್ ತಗೊಂಡು ಅದಕ್ಕೆ ಎತ್ತು ಮಾಡ್ತದ, ಗಾಡಿ ಮಾಡ್ತದ, ಗಳೆ ಮಾಡ್ತದ, ಇಟ್ಟೆಲ್ಲ ಮಾಡಿ ನಾವು ಹೊಲಕ್ಕೆ ಹೋಗಿ ಗಳೆ ಹೊಡೆ ಬರ್ತೀನತ್ತ ಅಂದ್ಕೊಂಡು ನೀ ಬರ್ತಾನ ಅಡಿಗೆ ಮಾಡ್ತೀನತ್ತ ಅಂತ ಅಂದ ಕೂಡ ಇದು ಹೆಂಡತಿ ಆಗಿದ್ದು ಏನ್ ಮಾಡ್ತದ, ಒಂದು ಮೂರು ಕಲ್ ತರ್ತದ. ಏನ್ರಿ ಅದು? ಒಲಿ. ಹೀಗೆ ಹೋಗಿ ಎಲ್ಲ ತಿಪ್ಪಿ ಮ್ಯಾಗಿಂದ ಒಡೆದಿದ್ದ ಮಣ್ಣಿನ ಗಡಿಗೆ ಹಂಚು ತಗೊಂಡು ಬರ್ತದ, ರೊಟ್ಟಿ ಬೇಸ ಹಂಚ. ಇನ್ನೊಂದು ಆಗಲ ಒಂದು ಕಲ್ಲು ತರ್ತದ, ರೊಟ್ಟಿ ಬಿಡ ಕಲ್ಲ. ಏನ್ರಿ ರೊಟ್ಟಿ ಬಿಡ ಕಲ್ಲು ತರ್ತದ. ಯಾವಾಗ ಹಿಂಗದ ಎಲ್ಲ ಮುಳ್ಳು ಕಟ್ಟಿ ಮ್ಯಾಗ ಆಗಲ ಎಲಿ ತಗೊಂಡು ಬಂದು ಆ ರೊಟ್ಟಿ ಬಿಡ ಕಲ್ಲಿನ ಮ್ಯಾಗೆ ಟಪ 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 ರೊಟ್ಟಿ ಬಿಡ. ಯಾವಾಗ ರೊಟ್ಟಿ ಬಿಡಿತ ಹಿಟ್ಟೆಲ್ಲ ರೊಟ್ಟಿ ಆಗೋದ್ರಾಗ ಅದು ಗಂಡಾಗಿದ್ದು ಹೊಲದಿಂದ ಮನೆಗೆ ಬರ್ತಾರ. ಮನೆಗೆ ಬಂದ್ಕೊಂಡು ನಾವು ಹೊಲದಿಂದ ಬಂದತ್ತ, ಈಗ ನೀನು ಉಣ್ಬೇಕತ್ತ, ಅದು ಹೆಣ್ತದಕ್ಕೆ ನೀವು ಉಣ್ಬೇಕತ್ತ ಅಂದ ಕೂಡ ಕೈಯಾಗ ಒಂದು ಕಲ್ಲು ಕೊಡ್ತದ. ಏನು ತಂಬಿಗೆ ಮಾರು ತಗೋಬೇಕಲ್ಲ. ಯಾವಾಗ ಈಗ ನಾ ಮಾರು ತಗೊಂಡಪ್ಪ ಅಂದ ಕೂಡ ಮತ್ತೆ ಒಳಗೆ ಬಂದ ಕೂಡ ಮತ್ತೊಂದು ಆಗಲ ಒಂದು ಕಲ್ಲು ಕೊಡ್ತದ. ಏನು? ಗಂಗಾಳ. ಯಾವಾಗಿಂದ ಗಂಗಾಳ ಕೊಡಿತು ಅದ್ರ ಮೇಲೆ ಅದು ಎಲ್ಲಿ ಟಪ ಟಪ ಬಡದಿತ್ತಲ್ಲ, ಅದು ಎಲ್ಲಿ ಒಯ್ದ ಕಲ್ಲಿನ ಮ್ಯಾಗಿಟ್ಟು ಅದ್ರ ಮ್ಯಾಲ ಒಂದಿಟ್ಟು ಮಣ್ಣು ಹಸ್ತದ. ನೀ ಹಿಂಡಿ ತಿಳ್ಕೊ, ಪಲ್ಯ ತಿಳ್ಕೊ.
ಯಾವಾಗೆಲ್ಲ ಮಣ್ಣು ಹತ್ತದ ಹಸ್ತದ. ಇದು ಹುಡುಗನ ಏನ್ ಮಾಡ್ತಾ ಗಂಡಾಗಿದ್ದು ತಿತ್ತವೆ ನಾವು ತಿನ್ನಂಗಿಲ್ಲ. ಭಾಳ ಹುಷಾರದ ಎಲಿ ಹರ್ಕೊಂಡು ಅದಕ್ಕೆ ಮಣ್ಣು ಹಚ್ಕೊಂಡು ಇಲ್ಲಿ ಬಾಯಿ ಮೇಲೆ ತಂದು ಲೊಕ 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 ಲೊ ಮಾಡ್ತದ. ಮಾಡೋದು ಈಗ ನಮ್ದು ಆಯ್ತತ್ತ ಊಟ, ಈಗ ನೀವು ಹೆಣ್ತದಕ್ಕೆ ನೀವು ಮಾಡ್ಬೇಕತ್ತ ಅಂದ ಕೂಡ ಇದು ಒಂದು ಎಲಿ ಇಟ್ಕೋತದ, ಅದಿಟ್ಟು ಮಣ್ಣು ಹಚ್ಕೋತದ, ಅದನ್ನು ತಿಂದ ಲೊಕ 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 ಅಂತ ಈಗ ಹೊತ್ತು ಮುಣ್ತತ್ತ ಆಟ ಸಾಕತ್ತ ಅಂತೇಳಿ ಕೌದಿ ತೊಗೊಂಡು ಮನೆ ಕಡೆ ಹೋಗ್ತಾವ. ನೀವು ನಮ್ಮ ಮನೆ ಸಂಸಾರ ಈಟೆ ಮಾಡ್ರಿ ಬೇರೆ ಮಾಡ್ರಿ ಏನ್ರಿ? ಏನು ಮಾಡಿಲ್ಲ ನೀವು, ದೇವ್ರ ಕೆಲಸನೇ ಮಾಡಿಲ್ಲಲ್ಲ ಏನ್ರಿ? ಅದೇ ಅದ ಸಿಟ್ಟಿಗೆ ಅದು ಗಂಡಗ್ ಬೇಕು ಅಂತ, ಮಕ್ಕಳಿಗೆ ಬೇಕು ಅಂತ, ದೇವ್ರ ಜಗಲಿ ಮೇಲೆ ದೇವ್ರುಗಳು ತೊಗೊಂಡು ನಮಗೆ ಸಾಕು ಸಾಕಾಗ್ಯದ, ಅದಕ್ಕೆ ಸಾಕಾಗ್ಯದ, ಇದಕ್ಕೆ ಸಾಕಾಗ್ಯದ, ನಮ್ಗೆ ಅವಳೆ ಗಟ್ಟಿ ಬಿದ್ದಾವ, ಇದು ಕಟ್ಕೊಂಡನ ಸಾಕು ಸಾಕಾಗ್ಯದ, ಹಂಗೆ ಬೈಯೋದು. ಈ ಕಡೆ ದೇವ್ರುಗಳು ಜಾಡ್ಸೋದು, ಅವು ದೇವ್ರುಗಳು ಗಾಡಿ ಹೊಡೆದು ಹೆಂಗೆ ಬಾಯಾಗ ಸೊಳಗೆ ಹೊಡೆದಂಗೆ ಬರ್ತಾವ ದೇವ್ರು. ಹೇಗ್ರಿ ಹಿಂಗಾದ್ರೆ ಮಕ್ಕಳು ಸಂಸ್ಕಾರ ಕಲಿತಾವ್ರಿ. ಇಲ್ಲಿ ನೋಡ್ರಿ, ಮಲ್ಲಮ್ಮ ಆಟ ಪಾಠಗಳನ್ನ ಆಡಬೇಕಾಗಿತ್ತು ಹತ್ತಿಕೊಂಡ್ರ ನಿಮ್ಗೆ ಆಶ್ಚರ್ಯದ ಮಾತು ಹೇಳ್ತೀನಿ. ಮನೆಗೆ ಒಂದ್ ತಮ್ಗೆ ನೀರು ಒಯ್ಯೋದು, ಏನ್ ನಾಲ್ಕು ಮಂದಿ ಅಂದ್ರೆ ಗೆಳತರಿಗೆ ಕರ್ಕೊಳ್ಳೋದು, ಹಿಂಗ ಮಣ್ಣು ಗೋಳೆ ಮಾಡೋದು, ಆ ನೀರಿನಿಂದ ಕೆಸರು ಕಲಸೋದು, ಕೆಸರು ಕಲಸಿ ಎಲ್ಲಾರು ಊರು ಹೊರಗ ಒಂದು ಗಿಡ ಇತ್ತು ಅಂತಂದ್ರ ಆ ಗಿಡದ ಕೆಳಗಿಂದ ಕಲ್ಲಿನ ಮ್ಯಾಗಿಂದ ಕಲ್ಲಿಟ್ಟು ಅದ್ರ ಮ್ಯಾಲಿಂದ ಕೆಸರಿನ ಲಿಂಗ ಮಾಡ್ತಿದ್ಲತ್ತ ಮಲ್ಲಮ್ಮ. ಕೆಸರಿನ ಲಿಂಗ ಅಂತಕ್ಕಂಥದ್ದು ಮಾಡಿ ಅದ್ರ ಒಯ್ದ ಕಲ್ಲಿನ ಮ್ಯಾಗಿಂದ ಇಟ್ಟು ಏನ್ರಿ ಎದುರಿ ಕುತ್ಕೊಂಡು ಯಾವುದೋ ತಪ್ಪಲ ತಡೆಗಳನ್ನ ತಂದು ಅದಕ್ಕೆ ಹೂವ ಪತ್ರೆ ತಗೊಂಡು ಏರ್ಸಿ ಅದ್ರ ಎದುರಿಗೆ ಕಣ್ಣು ಮುಚ್ಚಿ ಧ್ಯಾನ ಮಾಡ್ಕೊತ ಕುಂತ್ರ ನಾನು ಎಲ್ಲಿ ಕುಂತೀನಿ, ಹೆಂಗ್ ಕುಂತೀನಿ ಅನ್ನೋಂಥ ಅರಿವೇ ಇರ್ತದಿಲ್ಲ ಅಂತ ಖುಷಿ. ನೋಡು, ಏಟು ವಯಸ್ಸ್ರಿ? 6-7 ವರ್ಷ. 6-7 ವರ್ಷದ ಮಗುವಿಗೆ ನಾನು ಎಲ್ಲಿ ಕುಂತೀನಿ, ಹೆಂಗ್ ಕುಂತೀನಿ ಅನ್ನೋಂಥ ಅರಿವು ಇರ್ತಿದ್ದಿಲ್ಲ. ಕೊನೆಗೆಲ್ಲ ತಾಯಿ ನನ್ನ ಮಗಳು ನೋಡ್ರೇನು, ನನ್ನ ಮಗಳಿಗೆ ನೋಡ್ರೇನು, ಮಲ್ಲಮ್ಮ ನೋಡ್ರೇನು, ಇಡೀ ಊರೆಲ್ಲ ಹುಡುಕ್ತಾ ಹುಡುಕ್ತಾ ಹೋಗಿ ಅಂದ ಕೊನೆಗೆ ನಾ ನೋಡಿಲ್ಲ, ನೀ ನೋಡಿಲ್ಲ. ಯಾಕಂದ್ರೆ ಈಕೆ ಯಾರಿಗೆ ಹೇಳೋದು ಕೇಳದೆ ಹೋಗ್ಕೊಂಡಿರ್ತಿದ್ರು. ಈಗಿನ ಆಟ ಬೇರೆ ಹುಡುಗಿಯರಿಗೆ ಏನ್ರಿ ಬೇರೆ ಮಕ್ಕಳಿಗೆ ಅದು ಇಷ್ಟ ಬರ್ತಿದ್ದಿಲ್ಲ. ಏನ್ ಕೆಸರು ಲಿಂಗ ಮಾಡೋದು, ಅದ್ರ ಎದುರಿಗೆ ಕೂತ್ಕೊಂಡು ಕೈ ಮುಕ್ಕೊಂಡು ಕುಂದ್ರದು, ಇದು ಚಂದಿಲ್ಲ. ಅವಕ್ಕೆಲ್ಲ ಕುಂಟೆ ಬಿಲ್ಲಿ ಆಡ್ಬೇಕು, ಹಗ್ಗದ ಆಟ ಆಡ್ಬೇಕು, ಆ ಮಕ್ಕಳಿಗೆ ಆಸೆ. ಆದ್ರೆ ಮಲ್ಲಮ್ಮನಿಗೆ ಅದು ಆಸೆ ಇಲ್ಲ. ಏನ್ರಿ ಕೆಸರು ಲಿಂಗವನ್ನ ಮಾಡೋದು, ಎಲ್ಲ ಕಂಟಿ ಮೇಲೆ ಬೆಳೆದಿರ್ತಾರೆ ಹೂವ ಪತ್ರಿ ತಗೊಳ್ಳೋದು, ಯಾವುದೇ ತಪ್ಪಲ ತಡಿ ತಂದಿಟ್ಟು ಯಾವಾಗ ಅದು ಎದುರಿಗೆ ಧ್ಯಾನ ಮಾಡ್ತಾ ಕಣ್ಣು ಮುಚ್ಚಿ ಧ್ಯಾನ ಮಾಡಕತ್ತ, ನಾ ಎಲ್ಲಿ ಕುಂತೀನಿ, ನಾ ಹ್ಯಾಂಗ್ ಕುಂತೀನಿ, ದೇಹದ ಮೇಲೆ ಅದು ಅರಿವಿಲ್ಲಾರ್ದಂಗ ಎಲ್ರಿಗೆ ಮಲ್ಲಯ್ಯನ ಧ್ಯಾನ ಮಾಡ್ಕೊತ ಕುಂದಿರ್ತಿದ್ದ. ಎಷ್ಟೋ ದಿನ ತಾಯಿಯನ್ನು ಹುಡುಕ್ತಾ ಹುಡುಕ್ತಾ ಬಂದು ಯಾವಾಗ ಮಲ್ಲಮ್ಮನಿಂದ ಕರ್ಕೊಂಡು ಹೋಗ್ತಿದ್ಲು. ಯಾವಾಗೆಲ್ಲ 6-7 ವರ್ಷ ಎಲ್ಲ ಮುಗಿದು ಅವಾಗ ತಂದೆ ತಾಯಿಯಾಗಿರ್ತಕ್ಕಂಥವ್ರ ಮನೆಗೆ ಅದು ವಿಚಾರ ಮಾಡ್ತಾರೆ, ಇಲ್ರಿ ಆಗ್ಲೇ ಮಗಳಿಗೆ 7-8 ವರ್ಷದ ಆಗ್ಲಿಕ್ಕತ್ತ, ನಾವು ಹಿಂಗೆ ಬಿಟ್ಟು ಬಂದ್ರೆ ಮಲ್ಲಮ್ಮ ಬೇರೆ ಹೆಣ್ಣು ಮಕ್ಕಳ ಜೋಡಿ ಕೂಡಿ ಕೆಟ್ಟ ಗಿಟ್ಟಾಳು, ಕೆಟ್ಟ ಆಟ ಕಲ್ತಾಳು ಅಥವಾ ಕೆಟ್ಟ ಮಾತುಗಳನ್ನ ಕಲ್ತಾಳು. ಅದಕ್ಕ ಆ ಮಗಳಿಗೆ ಹಂಗೆ ಬಿಡುದು ಬೇಡ, ಏನಾರು ಮಾಡಿ ಒಬ್ಬ ಯೋಗ್ಯರಾಗಿರ್ತಕ್ಕಂಥ ಗುರುವಿನ ಹತ್ರ ಅದು ಬಿಡ್ಬೇಕು. ಏನ್ರಿ ಮಕ್ಕಳಿಗೆ ಒಬ್ಬ ಯೋಗ್ಯರಾಗಿರ್ತಕ್ಕಂಥ ಗುರುವಿನ ಹತ್ರ ಅದು ಬಿಡ್ಬೇಕು.
ಯಾವಾಗ ಗುರುವಿನ ಹತ್ರ ಬಿಟ್ಟಾಗ ಧರ್ಮ ಸಂಸ್ಕಾರ ಅಂತಕ್ಕಂಥ ಸಿಗುತ್ತದೆ. ಏನ್ರಿ ಯೋಗ್ಯರಾಗಿರ್ತಕ್ಕಂಥ ಗುರು ಅಂತಂದ್ರೆ ನಿಮ್ಮ ಒಂದು ಕಲ್ಪನೆ ಇರಲಿ, ನಾ ಯೋಗ್ಯ ತಗೊಂಡು ಯಾಕೆ ಬಳಸ್ತೀನಿ ಅಂತ ತಿಳ್ಕೊಂಡ್ರ ಇವತ್ತಿನ ದಿನಮಾನದ ಗುರುಗಳು ಬಹಳ ಮಂದಿ ಆಗ್ಯಾರ. ಏನ್ರಿ ಎಲ್ಲರೂ ಗುರುಗಳೇ. ಹೆಂಡತಿ ಯಾಕೆ ವಾದ್ಲಲ್ಲ ಸೀದಾ ಹಾಕೋದೇ ಕಾವಿ ಬಟ್ಟೆ. ಏನ್ರಿ ಅವನು ಗುರುನೇ, ಅವನೇ ಕಂಡಪಟ್ಟೆ ಮೇರ್ಲೇಕತ್ತ. ಏನ್ರಿ ಎಂತಿಂತ ದೇವ್ರುಗಳು ಮಣ್ಣ ಉಳ್ಳಾಡಂಗ ಗುಳ್ಳ ಪಲಕಿ ಬಿಡ್ತಿಲ್ಲ ಅಂತಿದ್ರಿಲ್ಲ ನಮ್ಮ ಕಡೆ ಬಿಜಾಪುರ ಜಿಲ್ಲೆದಾಗ ಅಂತಿದ್ರ ಗಾದಿ ಮಾತು. ಏನ್ರಿ ಇವತ್ತಿನ ದಿನಮಾನದಾಗೆಲ್ಲ ಹೆಂಗಾಗ್ಯದ ತಿಳ್ಕೊಂಡ್ ಕೇಳಿದ್ರ ಯಾರು ಬೇಕಾದವ್ರು ಕಾವಿ ಬಟ್ಟೆ ಹಾಕ್ಲಕತ್ತಾರ, ಯಾರು ಬೇಕಾದವ್ರನ್ನ ಕೂಡ ಗುರುಗಳ ತಗೊಂಡು ಕರೆಸ್ಕೊಳಕತ್ತಾರ, ಯಾರು ಬೇಕಾದವ್ರನ್ನ ಕೂಡ ಸ್ವಾಮಿಗಳು ಆಗ್ಲಕತ್ತಾರ. ನಾ ಅಂತ ಸ್ವಾಮಿಗಳ ಬಗ್ಗೆ ನಾ ಮಾತಾಡಂಗಿಲ್ಲ. ಯಾಕಂದ್ರ ಎಷ್ಟೋ ಜನದ ಮಟ್ಕ ನಂಬರ್ ಹೇಳೋರು ಕೂಡ ಅವರು ಗುರುಗಳೇ ಆಗ್ಯಾರ. ಏನ್ರಿ ಅವ್ರ ಬಲ್ಲೆ ಹೆಚ್ಚಿಗೆ ಜನ ರಾಜಕಾರಣಿಗಳು ಅದು ಕಡಪ ಅಂಗಿ ಹಾಕೊಂಡು ಹೋಗ್ತಿರ್ತಾರ. ಅವ್ರ ಬಲ್ಲಿ ಮಟ್ಕ ನಂಬರ್ ಹೇಳ್ತೇನೆ, ನಮ್ಮಲ್ಲಿ ಬಂದು ಬರ್ತಾರೆ. ನಮ್ಮಲ್ಲಿ ಹಳ್ಳಿಗಳ ಗ್ರಾಮ ಪಂಚಾಯತ್ ಮೆಂಬರ್ ಬರೋದು ನಮ್ಮಲ್ಲಿ ಅಂತವ್ರ ಬಲ್ಲಿ ಅಂದ್ರೆ ದೊಡ್ಡ ದೊಡ್ಡ ರಾಜಕಾರಣಿಗಳು ಹೋಗ್ತಾರ, ಬಿಲ್ಡಪ್ ಕೊಡ್ತಾರ, ಅವ್ರನ್ನ ಬೆಳೆಸ್ತಾರ. ನಮಗ ಇಂಥ ಸ್ವಾಮಿಗಳು ಬೇಕಾಗಿಲ್ಲ, ಇಂಥ ಗುರುನು ಕೂಡ ನಮಗೆ ಬೇಕಾಗಿಲ್ಲ. ಯೋಗ್ಯರಾಗಿರ್ತಕ್ಕಂಥ ಗುರು ಅಂತ ತಿಳ್ಕೊಂಡ್ರ ಒಬ್ಬ ಗುರು ಸಮರ್ಥನಾಗಿರ್ಬೇಕು, ಗುರು ಎಂದ ಜ್ಞಾನಿಯಾಗಿರ್ಬೇಕು, ಗುರು ಎಂದ ಒಬ್ಬ ತಪಸ್ವಿಯಾಗಿರ್ಬೇಕು. ಭಕ್ತನಲ್ಲಿ ಇರ್ತಕ್ಕಂಥ ಅಂಧಕಾರವನ್ನು ಕಳೆದು ಜ್ಞಾನದ ಬೆಳಕು ಯಾವನು ನೀಡ್ತಾನಲ್ಲ ಅವನಿಗೆ ನಿಜವಾಗಿರ್ತಕ್ಕಂಥ ಗುರು ಅನ್ಬೇಕೆ ಹೊರತಾಗಿ ಎಲ್ಲರೂ ಕೂಡ ಗುರು ಅನ್ನಕ್ಕೆ ಆಗಂಗಿಲ್ಲ. ನೀವು ನಾಗರ ಪಂಚಮಿ ಬತ್ತು ಹೊತ್ತುಕೊಂಡು ಇದು ಸಾರಿ ಉಗಾದಿ ಬತ್ತು ಅಂದ್ರೆ ನೀವೇನ್ ಮಾಡ್ತೀರಿ? ಬೇವು ಮಾಡ್ತೀವಿಲ್ಲ ನಮ್ಮ ಮನ್ಯಾಗ. ಬೇವು ಮಾಡ್ಬೇಕಾದ್ರೆ ನಾವು ಮಾರ್ಕೆಟಿಗೆ ಹೋಗಿ ಒಂದು ಗಡಿಗೆ ತರ್ತೀವಿ. ಹೋದ ಕೂಡ ಹಂಗೆ ಗಡಿಗೆ ತೊಗೊಳನ ಬರ್ತೀವಿ ಏನ್ರಿ ನಾವು? ಹಂಗ ಬರಂಗಿಲ್ಲ ನಾವು. ಆ ಗಡಿಗೆ ಅಂತ ಕೈಯಾಗ ತಗೊಂಡು ಒಂದು ಹಳ್ಳಾರ ತಗೊಂಡು ಬೇಡ ಈ ಕೈಲರೆ ಹಿಂಗೆ ಟೊಕ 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 ಬಾರಿಸ್ತೀವಿ. ಎದ್ರ ಸಲುವಾಗಿ? ಇದು ಸೀಳೇದೇನೋ, ಎಲ್ಲರೂ ತೂತು ಬಿದ್ದದೇನೋ, ಗಡಿಗೆ ಸರಿಯಾಗಿ ಸುಟ್ಟದೇನಿಲ್ಲ, ಗಡಿಗೆ ಗಟ್ಟದೇನಿಲ್ಲ, ಇದನ್ನೆಲ್ಲ ಹೆಂಗ ಮಾಡಿ ಬರೀ ಒಂದು ದಿವಸ ಬೇವು ಮಾಡಕ್ ತರಕ ಒಂದು ಗಡಿಗೆನಿಂದ ಎಷ್ಟು ಪರೀಕ್ಷೆ ಮಾಡಿ ತರ್ತೀವಿ ಅಂತ ತಿಳ್ಕೊಂಡ್ರ ನಮ್ಮ ಜೀವನನೇ ಉದ್ಧಾರ ಮಾಡತಕ್ಕಂಥ ಒಬ್ಬ ಗುರುವಿನನ್ನು ನಾವು ಎಷ್ಟು ಹುಡುಕಿ ತರ್ಲಿಕ್ಕಿಲ್ಲ. ಅವ ಶಿಷ್ಯನನ್ನಾಗಿ ತಯಾರು ಮಾಡ್ಬೇಕಾದ್ರೂ ಗುರು ನಿಮಗೆ ಅದು ಪರೀಕ್ಷೆ ಮಾಡ್ಬೇಕು. ಏನೇ ನೀವು ಗುರುವಿನನ್ನ ಪಡಿಬೇಕಾದ್ರೂ ಕೂಡ ನೀವು ಕೂಡ ಗುರುವಿನ ಪರೀಕ್ಷೆ ಮಾಡ್ಬೇಕು. ಗುರು ಒಬ್ಬ ಜ್ಞಾನಿ ಅದಾನೇನಿಲ್ಲ, ಅವನಿಂದ ನನ್ನ ಬದುಕಿಗೆ ಅಂತ ಬೆಳಕು ಹಾಕದೇನಿಲ್ಲ. ಏನೇ ಸುಮ್ಮನೆ ಅಂದ ಹೋಗಿ ಅಂದ್ರೆ ನಾವು ಅಡ್ಡ ದಿಡ್ಡ ಬೀಳುವುದಲ್ಲ. ನಾ ಏನನ್ನಕತ್ತೀನಿ, ಗುರು ಸಮರ್ಥನಾಗಿರ್ಬೇಕು. ನಿನ್ನೆ ನಮ್ಮಲ್ಲಿರ್ತಕ್ಕಂಥ ಅಜ್ಞಾನ ಅಂತಕ್ಕಂಥ ಹೋಗಿ ಸುಜ್ಞಾನದ ಬೆಳಕು ನೀಡ್ತಕ್ಕಂಥ ಸಾಮರ್ಥ್ಯ ಇರಬೇಕು. ಅಂಥವನಿಗೆ ಗುರು ಹತ್ತಿಕೊಂಡು ನಾವು ಮಾಡ್ಕೋಬೇಕು. ಅವನ ಆಶ್ರಯದೊಳಗೆ ಉಳಿದಿವಿ ಎತ್ತಿಕೊಂಡಂದ್ರ ನಮ್ಮ ಬದುಕು ಬಂಗಾರ ಆಗ್ತದೆ ಹೊರತಾಗಿ ಸುಮ್ಮನೆ ನಾವು ಸಿಕ್ಕ ಸಿಕ್ಕವರಿಂದ ಬೆನ್ನ ಹತ್ತದ್ರ ನಾವು ಏಸ್ ಕಾಲಕ್ಕೂ ನಮ್ಮ ಜೀವನ ಅಂತಕ್ಕಂಥ ಉದ್ಧಾರ ಆಗಂಗಿಲ್ಲ. ನಮಗಿಲ್ಲಿ ಏನ್ ಬೇಕು? ಒಬ್ಬ ಗುರುವಿನಿಂದ ನಮ್ಮ ರೊಕ್ಕ ಬೇಕಾಗಿಲ್ಲ. ಕಲ್ಪನೆ ಇರಲಿ ನಿಮಗ, ಒಬ್ಬ ಗುರುವಿನಿಂದ ನಮ್ಮ ರೊಕ್ಕ ಬೇಕಾಗಿಲ್ಲ. ಬೇಡ, ಗುರುವಿನ ಹತ್ರ ಹೋಗುವುದರಿಂದ ನಿಮ್ಮ ರೊಕ್ಕ ಸಿಗಂಗಿಲ್ಲ, ಬಂಗಾರ ಸಿಗಂಗಿಲ್ಲ, ಯಾವ ಆಸ್ತಿ ಸಿರಿತನ ಅಂತಕ್ಕಂಥ ಸಿಗಂಗಿಲ್ಲ. ಆ ಒಬ್ಬ ಗುರುವಿನಲ್ಲಿ ನಾವು ಹೋಗುವುದರಿಂದ, ಒಬ್ಬ ಸಮರ್ಥನಾಗಿರ್ತಕ್ಕಂಥ ಗುರುವಿನಲ್ಲಿ ಹೋಗುವುದರಿಂದ ತನ್ನಲ್ಲಿರ್ತಕ್ಕಂಥ ಜ್ಞಾನವನ್ನು ನಿಮಗೆ ದಾರಿ ಎರಿತಾರೆ.
ಏನ್ರಿ? ಏನಿರೋದು ಕೂಡ ಹೇಳಿದ್ನಲ್ಲ ನಿಮ್ಗ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ಕೂಡ ನಿನ್ನವಳಲ್ಲ, ಇವು ಮೂರು ಜಗಕ್ಕಿಕ್ಕಿರ್ತಕ್ಕಂಥ ಇದು ಇದ್ದಂಗ ಅದಾವೆ. ಬಸವಣ್ಣವ್ರು ಹೇಳ್ತಾರ, ನಿನ್ನದೇ ಆಗಿರ್ತಕ್ಕಂಥ ಬೆಲೆ ಬಾಳತಕ್ಕಂಥದ್ದು ಜ್ಞಾನ ಅಂತಕ್ಕಂಥ ರತ್ನ ಅಂತಕೊಂಡು ಹೇಳ್ತಾರ. ಇದು ಯಾವುದು ಕೂಡ ನಿನ್ನಲ್ಲ, ಭೂಮಿ ನಿಂದಲ್ಲ, ಹೇಮನಿಂದಲ್ಲ, ಕಾಮಿನಿ ಕೂಡ ನಿನ್ನವಳಲ್ಲ. ನಮ್ಮನ್ನ ಹೇಳಿನಿಲ್ರಿ, ನಾವ್ ಏಟ್ ಗಳಿಸಿಟ್ಟು ಕೂಡ ಆ ದುಡ್ಡು ನಮ್ಮ ಜೊತೆಯೊಳಗೆ ಬರ್ತದೇನೋ ಅಂತ ಶ್ರೀಮಂತರಾಗಿರ್ತಕ್ಕಂಥ ಅಲೆಕ್ಸಾಂಡ್ರ ಏನೆಲ್ಲ ರೊಕ್ಕವನ್ನು ಗಳಿಸಿದ್ದ, ಏನೆಲ್ಲ ವಜ್ರ ವೈಡೂರ್ಯಗಳನ್ನು ಗಳಿಸಿದ್ದ, ಆದ್ರೂ ತಾನು ಸತ್ತಿರ್ತಕ್ಕಂಥ ಪ್ರಸಂಗದೊಳಗ ತನ್ನ ಹೆಣ ಅಂತಕ್ಕಂಥ ಎರಡು ಕೈಯಿಂದ ಕಾಲಿ ಇಟ್ಕೊಂಡೇ ವಾದ. ಯಾರು ಏನು ಒಯ್ಯಕ್ಕಾಗದೇನ್ರಿ ಜೀವನದೊಳಗೆ? ಅದು ಯಾರಿಂದಲೇ ಏನು ಒಯ್ಯಕ್ಕಾಗಂಗಿಲ್ಲ. ಅವತ್ತು ಒಂದನೇ ಗೆಳೆಯರ ಬಗ್ಗೆ ಅಟ್ಟೆ ಹೇಳಿಬಿಟ್ಟಿನಿ, ಹೌದಲ್ರಿ? ಇನ್ನು ಎರಡನೇ ಗೆಳೆಯ ಯಾರು? ಸುಮ್ಮನೆ ನಿಮ್ಗೆ ಒಂದು ಕಲ್ಪನಾ ಕೊಡ್ತೀನಿ. ನಿಮ್ಗೆ ಎರಡನೇ ಗೆಳೆಯ ಯಾರ್ರಿ? ಮನೆ ಬಿಟ್ಟಿಂದ ಹೊರಗೆ ಬರ್ತಾನ, ಕೋರ್ಟಿನ ಬಾಗಿಲು ತನ ಬರ್ತಾನ, ಆದ್ರೆ ಕೋರ್ಟಿನ ಒಳಗೆ ಬಂದು ಸಾಕ್ಷಿ ಹೇಳಂಗಿಲ್ಲ. ಮೂರನೇ ಗೆಳೆಯ ಯಾರು? ಹೆಂಡತಿ, ಗಂಡ, ಮಕ್ಕಳು, ತಂದೆ ತಾಯಿ, ಬಂಧು ಬಳಗ, ನಿನ್ನ ಬಳಿ ಎಲ್ಲ ಇದ್ದಾಗ ಏನ್ ಬರ್ತಿರ್ತಾರಲ್ಲ ಏನ್ರಿ? ನಿನ್ನ ಬಳಿ ಜರ ಸಂಪತ್ತಿತ್ತು ಅಂತ ತಿಳ್ಕೊಂಡ್ರೆ ಸುಮ್ ಸುಮ್ಮನೆ ಅವ್ನು ಯಾವ ಏನು ಸುದ್ದಿ ರೀ, ದೊಡ್ಡ ಶ್ರೀಮಂತ ಇದ್ದಂತ ತಿಳ್ಕೊ, ಇವ್ರು ನಮ್ಮ ಮಾವನೇ ಯಾವತ್ತಿಲ್ಲ, ಅವ ಶ್ರೀಮಂತ ಇರ್ಬೇಕು, ಅದೇ ಒಬ್ಬ ಹರಕಂಗಿ ಹಾಕೊಂಡು ಬಂದಿದ್ರೆ ಮಾವ ಅಂತ ಹೇಳ್ತಾನವ ಏನ್ರಿ? ನಿನ್ನ ಬಳಿ ಇರುತ್ತನ ಕೂಡ ನನ್ನವ ನನ್ನವ ಹತ್ತುಕೊಳ್ಳೋದು ಏನು ಏನ್ ನೀನು ಸಿಕ್ಕಾಪಟ್ಟೆ ಹತ್ಕೊಂಡಿರ್ತೀರಿ, ಅವನು ಕೂಡ ಸಿಕ್ಕಾಪಟ್ಟೆ ಹತ್ಕೊಂಡಿರ್ತಾನ, ಇವರೆಲ್ಲ ಎಲ್ಲಿ ತನ ಬರ್ತಾರ ಹತ್ಕೊಳ್ಳೋದು ಕೇಳಿದ್ರ ಕೋರ್ಟಿನ ಬಾಗಿಲು ತನ ಬರ್ತಾರೆ, ಬರ್ತಾ ಕೋರ್ಟ್ನೊಳಗೆ ಅಂದ್ರೆ ಯಾರು ಬರಲ್ಲ ಏನ್ರಿ? ಯಾರು ಬರ್ತಾರ್ರಿ? ಸುಮ್ಮ ಹೊಸದಾಗಿ ಲಗ್ನ ಆದಾಗ ಅಂದಿರ್ತಾರೆ ನೀವು ರೀ, ನಿಮ್ಗೇನ್ರ ಆಯ್ತಂದ್ರ ನಾ ಸತ್ತೇ ಬಿಡ್ತೇನೆ. ಅವ ಅಂತಾರ ಹುಚ್ಚಿ ನಿನಗೇನಾರ ನಾವು ಹೇಳ್ತೀನಿ ಅಂತ ಮಾಡಿದೇನಿ, ನಾನು ಸತ್ತೇ ಬಿಡ್ತೀನಿ. ಯಾವ ಸತ್ರ ಯಾವ ಸತ್ತಾವ ಏನ್ರಿ? ಯಾರಿಗೆ ಸತ್ರ ಯಾರಿಗೆ ಸತ್ತಾರ್ರಿ? ಅದು ಏನ್ರಿ, ನಿನಗೇನ್ರ ಆದ್ರ ಸತ್ತೇ ಬಿಡ್ತೀನಿ ಅಂತ ಹೇಳೋದಕ್ಕೇನೆ ಎದುರು ಕುಂತ ಅಳ್ತಿರ್ತಾಳ ನೋಡ್ರಿ, ಇಲ್ಲ ನಮ್ಮ ಸಮ ಅಳ್ತಿರ್ತಾಳ, ನಿನ್ಗೆ ಎಲ್ಲಿ ಹುಡುಕ್ಲಿ, ನೀ ಏನು ಕೊಟ್ರೆ ಸಿಗ್ತಿ, ನಾ ಹ್ಯಾಂಗ ಮಾಡ್ಲಿ ಏನ್ರಿ? ಅವ ಅನ್ಬೇಕು, ಹ್ಯಾಂಗ ಮಾಡ್ಲಿ ಅದಕ್ಕೆ ನಿನಗೇನ್ರ ಆತ ನಾ ಸತ್ತೇ ಬಿಡ್ತೀನಿ ಅಂತೀರಿ, ನೀನು ಬಾ ಅನ್ಬೇಕು ಏನ್ರಿ? ನೀನು ಬಾ ಅಂತ ಕೊಡೋದ್ರೆ ಯಾವ್ದಾರ ಯಾವಕ್ಕೆ ಬಂದಾಳ್ರೆ ಯಾರೇ ಹೋಗ್ಕಳ ಮತ್ತೆ ನಿನಗೆ ಎಲ್ಲಿ ಹುಡುಕಲಿ ಅಂತಾಳ ಇದ್ರ ಕೂತು. ಅದು ಅಂತಂದು ನೀನು ಕಿರಿಕಿರಿ ತಾಳಕ್ಕೆ ಹೊಂಟಿನಿ, ಮತ್ತೆ ಹುಡುಕ್ಲಕತ್ತಿಲ್ಲ ಅಂತಾರಿಲ್ರಿ. ಏನ್ ನೋಡೋದು ಭಾರಿ ಮದಿ ಮದಿ ಹೇಳತ್ತಿರ್ತಾರ, ಆ ಭಾರಿ ಮದಿ ಮದಿ ಹೇಳತ್ತಿರ್ತಾರ ನೋಡ್ಬೇಕು ನೀವು. ನಮ್ಮಲ್ಲಿ ನಮ್ಮ ಊರಾಗಿಂದ ಏನ್ ಮಾಡ್ತೀನಿ, ಆ ಕುಣಿ ಮಣ್ಣು ಕೊಡಕಂದ್ರೆ ಹೊಲಕ್ಕೆ ಹೋಗಲ್ಲ, ಇಲ್ಲೇ ಕುಂದಿರ್ಸಿರ್ತಾವಲ್ಲ ಮನೆಗೆ, ಮನೆ ಮುಂದೆ ಹಾರ ಹಾಕಿ ಬರ್ತೀನಿ ನಾನು. ಅದು ಪಾಪ ಒಂದು ಮುದುಕ್ ಸತ್ತದ, ಮುದುಕಲಕ್ಕೇನು ಸಣ್ಣವನಿದ್ದವ ಸತ್ತನ, ನಾ ಹಾರ ಹಾಕ್ಲಕ್ ಹೋದಂಗ ಹೋಗಿನಿ ಹೇಳ್ತೀನಿ ನಾನು ನಿಮಗೆ, ಹಾರ ಹಾಕಿ ಅಂದ ಒಂದ್ ಮಿನಿಟ್ ಅವ್ನು ಮಾಡ್ಕೋತೀರಂದ ಮಂಗಳಾರತಿ ಮಾಡ್ತಾರ, ನಾ ಅವ್ರ ಮಗ್ಳು ನಿಂತಿರ್ತೀನಿ ಅಲ್ಲೇ ಒಂದ್ ಮಿನಿಟ್ ಅಂದ ಮೌನ ಅಂದ ನಿಂತಿರ್ತೀನಿ. ಯಾವಾಗಿಂದ ನಿಂತಿರ್ತೀನಿ, ಪಾಪ ಒಬ್ಬ ಮನೆಗೆ ಹೋಗ್ಯಾನ, ಹಿಂಗೆ ನಿಂತೀನಿ. ಅವ ಸತ್ತವ್ ಹೆಂಡತಿ ನನ್ನ ಮಗನೇ ನಿಂತಾಳ, ನಾನು ನೋಡಿಲ್ಲ, ಮರಿಬಿಟ್ಟು ನಿಂತಿನ ಕಡೆ ಹೆಣ ನೋಡ್ಕೊತ. ಯಾವಾಗ ಇವ ಮಣಪತಿ ಅಂದ ಕಾಯಿ ಹೊಡೆದ ಹೇಳ್ತೀನಿ ಅನ್ನಕ್ಕೆ ಏನಂದ್ರಿ, ಹಂಗೆ ಓಡಿ ಹೋಗಿ ಗಂಡನ ಹೆಣದ ತೊಡಿ ಮ್ಯಾಗ ಬಿದ್ದು, ಏನ್ರಿ ಊರ ಪುರಾಣ ಹತ್ತದ್ರ ನೀನೇ ಮುಂದೆ ಹೋಗಿ ಕುಂದಿರ್ತಿರಲ್ವ ರಾಜ ಕೇಳಕತ್ತಾಳ. ಏನ್ರಿ ಊರ ಪುರಾಣ ಹತ್ರ ನೀನೇ ಮುಂದೆ ಹೋಗಿ ಕುಂದಿರ್ತಿದ್ದಲ್ವ ರಾಜ. ಆ ಮಗ ಒಂದ್ ದಿವ್ಸ ಪುರಾಣಕ್ಕೆ ಬಂದಿಲ್ಲ ಅವ ನಮ್ಮ ಮಠದಾಗ. ಊರಾಗೆಲ್ಲಕ್ಕಿಂತ ಪಟ್ಟಿ ನೀನೇ ಹೆಚ್ಚಿಗೆ ಕುಡಿತಿದ್ದಲ್ವ ರಾಜ. 5 ರೂಪಾಯಿ ಪಟ್ಟಿ ಕೊಟ್ಟಿಲ್ಲ ಅವ. ನಾ ಇನ್ನ ಏನಾರ ಹೇಳ್ತಾಳ ನೋಡ್ಬೇಕಂತ ನಿಂತೇನ. ನಿಂತ ಕೂಡಲೇ ನೀ ಅಪ್ಪೋರಿ ಮನೆ ಕರಿಬೇಕು ಕರಿಬೇಕಂತಿದ್ದಿ, ಈಗ ಅಪ್ಪೋರು ಬಂದಾರ ನೋಡು ಕರ್ಕೋ ಅಂತಾಳ. ಅಪ್ಪೋರು ಬಂದಾರ ನೋಡು ಕರ್ಕೋ. ನಾನು ಕೈ ಕಾಲೇ ನಡಗಲಕತ್ತು. ಹೌದು, ಈ ಹೆಂಡತಿ ಮಾತು ಕೇಳೋದು ಭಾಳ. ಹೆಂಡತಿ ಆಕಿನ ಮಾತು ಕೇಳೋದು ನನ್ನ ಮೂರೇ ದಿವಸ ಕರ್ಕೋತಂದ್ರೆ ಏನ್ ಮಾಡಿ? ದೊಡ್ಡ ಅಂಜಿಕೆ. ಭಾರಿ ಹೇಳ್ತಿರ್ತಾರೆ, ನೋಡ್ಬೇಕು ನೀವು. ಇನ್ನ ಹೆಣ್ಮಕ್ಳು ಯವ್ವ, ಇನ್ನ ನೀವು ಚಂದಲಿಂದ ರಾಗ ಮಾಡಿ ಹಿಂಗೆಲ್ಲ ಹತ್ತಾರೆ ಅಳತ್ತೀರಿ, ಹೌದಲ್ರಿ? ನೀವು ರಾಗ ಮಾಡಿ ನೀ ಅಂತ ಇದ್ದು ರಾಜ, ಈ ಊರಾಗ ನಿನ್ನಿಂದ ಬೆಳಕಿತ್ತು ರಾಜ, ಅದ ನೋಡ್ತಿ ಕೆಟ್ಟ ಕರಿಮಾರಿದಿರ್ತದ ಏನ್ರಿ? ಅವ ಕರಿಮಾರವನೇ ಇರ್ತಾನೆ ಖರೆ, ಅವನು ವರ್ಣನೆ ಮಾಡ್ತೀನಿ, ನಿನ್ನಿಂದ ಈ ಸಿಂದಗಿ ತುಂಬಾ ಬೆಳಕಿತ್ತಲ್ಲೋ ರಾಜ. ಏನ್ರಿ ನಿನ್ನಂತ ಗುಣವಂತ ಯಾರು ಇಲ್ಲೋ ರಾಜ, ಅದು ಕುಡ್ದು ಕುಡ್ದ ಹೋಗಿರ್ತದ. ಇನ್ನ ನೀವು ಇಟ್ಟೆಲ್ಲ ಗಂಡನ ವರ್ಣನೆ ಮಾಡ್ರಿ ಅಳ್ತಾರ. ಗಂಡ್ಮಕ್ಳು ಹಂಗ ಅಳ್ತಾರ ನೋಡ್ರಿ ಇಲ್ರಿ? ಅವು ಗಂಡ್ಮಕ್ಳು ಒಳಗಿರಂಗಿಲ್ಲ, ಹೆಣ್ತಿ ಸಾಯ್ತಾರ ಒಳಗಿರಲ್ಲ, ಅವು ಹೊರಗಿರ್ತಾವ, ತಲಬಾಗಲ್ ಹೊರಗೆ ನಿಂತಿರ್ತಾರ. ಯಾರಿಗೆ ಬೀಗರ್ ಬರ್ತಾರಲ್ಲ ಏನ್ರಿ, ಮಣ್ಣಿಗೆ ಮಂದಿ ಬರ್ತಾರೆ, ಬೀಗರ್ ಬಂದ ಕೂಡ ಹಲಿಗೆ ತೊಗೊಂಡ್ ಬರ್ತಾರಲ್ಲ, ಹಲಿಗೆ ಬಾರ್ಸಕತ್ಕೊಂಡು ಹೊಸ ಬೀಗರ್ ಹೊಂಟ್ರ ತಿಳ್ಕೊಬೇಕು ಏನ್ರಿ. ಹಲಿಗೆ ತೊಗೊಂಡ್ ಬರ್ತಿರ್ತಾರ, ಇವ ಅಲ್ಲೇ ತಲಬಾಗಲ್ದಾಗ ಕೂತಿರ್ತಾನ. ಅವ್ರು ಬಂದ ಕೂಡನ ಮಾಮಾ ವಾ ಅಪ್ಪ ಮುಗೀತು ಇವಂದು ಅಳೋದು. ಏನ್ರಿ ಈಟ ಇವಂದು. ಮತ್ತೆ ಎರಡನೇ ಬೀಗರ್ ಬಂದ್ರ ಮಾಮನೂ ಇಲ್ಲ ಏನಿಲ್ಲ ಏನ್ರಿ, ಇರ್ಲು ತಮ್ಮ ಸುಮ್ಮನೆ ತಾಳ್ಕೊ ತಾಳ್ಕೊ ಅಂದ್ಕೊಳ್ಳ, ಮತ್ತೆ ಅವ್ರ ಕೈಲಿ ಒಂದು ಬೀಡಿ ಇಸ್ಕೊಂಡು ಸೇರ್ಕೊಂಡು ಮತ್ತೆ ಯಾರು ಬೀಗರ್ ಬಂದ್ರು ಮಾಮ ಅಂದ್ಕೊಳ್ಳ, ಇರ್ಲ ತಮ್ಮ ಅವ್ರ ಜೋಡಿ ಉಪ್ಪಿಡಿ ತಿನ್ಕೊಂಡ್ ತಿರ್ಗಾಡ್ತಿರ್ತಾರ. ನೀವು ಸುಮ್ಮ ಅಳತ್ತೀರಿ ನೀವು. ಐ ನೋಡಿ ಯಾವ ಗಂಡ ಕಟ್ಕೊಂಡು ಗಂಡ ಸತ್ರ ಒಂದನಿ ಕಣ್ಣ ನೀರು ಹಾಕಲಾಗದ ಮಂದಿ ಬೈತವ ತಿಳ್ಕೊಂಡ ಸುಮ್ಮ ಮೂಗಿಗೆ ಅರ್ಬಿ ಏನ್ರಿ 1,000 ಅಳಾರೆ. ಇನ್ನೊಂದು nataka ನೋಡ್ಬೇಕು ನೀವು, ಎಲ್ಲಿ ಆ ಕುಣಿಬಲ್ಲಿ ನಡೆದಿರ್ತದೆ ಏನ್ರಿ. ಈ ಕಡೆ ಇಬ್ರು ಈ ಕಡೆ ಇಬ್ರು ಹಿಡಿದಿರ್ತಾರ ಹೆಣ್ಮಕ್ಳು, ಬಿಡ್ರಿ ಅಕ್ಕ ಅವ ಆದ ಬಳಕ ನಾ ಹೆಂಗಿರ್ಲಿ ಅವ್ವ, ನನಗೆ ಬಿಟ್ಟು ಬಿಡ್ರಿ ಅಕ್ಕ ಅಂದ್ಕೊಂಡು ಕೈ ಬಿಟ್ಬಿಡ್ರಿ, ಎಲ್ಲಿಗೆ ಹೋಗ್ತಾರೆ ನೋಡ.
ಎಲ್ಲಿ ಹೋಗಲ್ಲ, ತಿಳಿತಿಲ್ರಿ, ಎಲ್ಲಿ ಹೋಗಂಗಿಲ್ಲ. ಇವ್ರೆಲ್ಲ ಬರೋದೇ ಕುಣಿತನೇ ಬರ್ತಾರೆ ಹೊರತಾಗಿ ಕುಣಿ ಒಳಗಿಂದ ಯಾರು ಬರಂಗಿಲ್ಲ ಪುಣ್ಯಾತ್ಮರೇ. ಆದ್ರ ಅಂದ ಮಾತ್ರ ನಮ್ಮ ಜೀವನದೊಳಗಿಂದ ಕೊನೆವರೆಗೂ ಕೂಡ ಬರ್ತದ. ನಾವು ತಾಯಿ ಗರ್ಭದಿಂದ ಭೂಮಿಗೆ ಬರೋದಕ್ಕಿಂತ ಮುಂಚಿತವಾಗಿ ನಮ್ಮ ಜೊತೆಯೊಳಗಿಂದ ಬಂದದ, ಹುಟ್ಟಿದ ಬಳಕನು ನಮ್ಮ ಜೊತೆಯೊಳಗಿಂದ ಇರ್ತದ ಏನ್ರಿ. ಹುಟ್ಟಿ ಆದ ನಂತರ ನಾವು ಸಾಯಿವರೆಗೂ ಕೂಡ ನಮ್ಮ ಜೊತೆಯೊಳಗಿಂದ ಇರ್ತಕ್ಕಂಥ ಒಬ್ಬನೇ ಒಬ್ಬ ಗೆಳೆಯ ಬರ್ತಾನ. ಅವ ಯಾರು ಗೊತ್ತುಕೊಂಡ ಕೇಳಿದ್ರೆ ಬೇರೆ ಯಾರು ಅಲ್ಲ, ಈ ರೊಕ್ಕ ಬರಂಗಿಲ್ಲ, ರೂಪಾಯಿ ಬರಂಗಿಲ್ಲ, ಬಂಧು ಬಳಗ ಇವ್ರು ಯಾರು ಕೂಡ ಬರಂಗಿಲ್ಲ. ಆದ್ರೆ ಒಂದೇ ಒಂದು ಬರ್ತದೆ, ಯಾವ್ದು ಹೊತ್ತುಕೊಂಡು ಕೇಳಿದ್ರೆ ಒಬ್ಬ ಸದ್ಗುರುನಾಥ ನಮ್ ಕೊಳ್ಳ ಕಟ್ಟಿರ್ತಕ್ಕಂಥ ಇಷ್ಟಲಿಂಗ ಬಿಟ್ಟರೆ ಮತ್ತೆ ಯಾವುದು ಕೂಡ ನಮ್ಮ ಜೊತೆಯೊಳಗೆ ಬರಲ್ಲ. ಯಾವ್ದಾರ ಬರ್ತದೇನ್ರಿ? ಮ್ಯಾಲ ನಾವು ಬಂಗಾರದ ಮಾಡಿಸ್ಕೋರಿ, ಬೆಳ್ಳಿದ್ ಮಾಡಿಸ್ಕೋರಿ, ಅದು ಬರಂಗಿಲ್ಲ. ಒಳಗಿರ್ತಕ್ಕಂಥ ಗುರು ಕೊಟ್ಟಿರ್ತಕ್ಕಂಥ ಲಿಂಗ ಅನ್ನುವಂಥದ್ದು ಏನೈತಲ್ಲ, ಅದನ್ನೆಲ್ಲ ಒಂದು ಅರಿವ್ಯಾಗ ತಗೊಂಡು ಅದನ್ನ ಅರಿವ್ಯಾಗಿಂದ ಕಟ್ಟಿ ನಮ್ಮ ರಟ್ಟೆಗಿಂದ ಕಟ್ಟಿ ಅದನ್ನ ಮಣ್ಣು ಮಾಡ್ತಾರೆ ಹೊರತಾಗಿ ನಾವು ಕಳಿಸಿದ ರೊಕ್ಕ ಬರಲ್ಲ, ಯಾವ ಬಂಧು ಬಳಗ ಅಂತಕ್ಕಂಥ ಯಾರು ಕೂಡ ಬರಲ್ಲ. ಅದಕ್ಕಾಗಿನೇ ಪುಣ್ಯಾತ್ಮರೇ, ಅದು ಯಾವಾಗ ನಮ್ಮ ಕೊನೆವರೆಗೂ ಕೂಡ ಬರ್ತದ ತಿಳ್ಕೊಂಡಾಗ ಅದನ್ನು ಕೊಡ್ತಕ್ಕಂಥ ಒಬ್ಬ ಸದ್ಗುರುನಾಥನನ್ನು ನಾವು ಹುಡುಕ್ಬೇಕು. ಆ ಗುರುವಿನನ್ನು ನಾವು ಹುಡುಕಬೇಕು. ಆ ಗುರು ಜ್ಞಾನಿಯಾಗಿರ್ಬೇಕು, ಗುರು ಒಬ್ಬ ತಪಸ್ವಿ ಆಗಿರ್ಬೇಕು. ಅವನಿಂದ ನನ್ನ ಜೀವನ ಅಂತಕ್ಕಂಥ ಹೆಂಗಾಗಬೇಕಂತ ಕೇಳಿದ್ರ, ಎಲ್ಲರ ಮಾಂಸ ರಕ್ತದಿಂದ ಕೂಡಿರ್ತಕ್ಕಂಥ ಶರೀರ ಇದು ಮಂತ್ರಮಯವಾಗಿರ್ತಕ್ಕಂಥ ಶರೀರ ಮಾಡ್ತಕ್ಕಂಥ ಒಬ್ಬ ಗುರುವಿನನ್ನ ನಾವು ಹುಡುಕಬೇಕು. ಯಾರು ಇಲ್ಲಿ ಮಹಾದೇವ ಮಗ ಒಬ್ಬ ಗುರುವಿನ ಹತ್ರ ಬಿಡಬೇಕಂತಕೊಂಡು ತಂದೆ ತಾಯಿ ಗುರುವಿನ ಯಾವ ಗುರುವಿನ ಹತ್ರ ಬಿಡೋಣ, ಯಾರ ಹತ್ರ ಬಿಡೋಣ ಅಂತಕೊಂಡನ್ನ ತಂದೆ ತಾಯಿಯನ್ನು ವಿಚಾರ ಮಾಡ್ತಾರೆ. ಅವ್ರು ನಾಳೆಗಿಂದ ಯಾವ ಗುರುವಿನ ಹತ್ರ ಮಗಳನ್ನು ಒಯ್ದು ಬಿಡ್ತಾರ ಅಂತಕೊಂಡು ಅನ್ನೋದನ್ನ ನಾವು ನೀವೆಲ್ಲರೂ ಕೂಡ ನಾಳಿನ ದಿವಸ ನೋಡೋಣ ಅಂತಕೊಂಡು ಹೇಳಿ ನನ್ನ ಪ್ರವಚನಕ್ಕೆ ವಿರಾಮ ಕೊಡ್ತಾ ಇದ್ದೀನಿ. ಇನ್ನು ಮುಂದೆ ನೀವು ಯಾರ್ಯಾರು ಈ ಜಾತ್ರಾ ಮಹೋತ್ಸವಕ್ಕ ಏನ್ರಿ, ಜಾತ್ರಾ ಮಹೋತ್ಸವಕ್ಕೆ ಅಂದ್ರ ಕಾಣಿಕೆಯನ್ನು ಕೊಟ್ಟಿರ್ತಾರೆ.